ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sowmya Chinnu Kannada vlog. So ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ನಾನು ಬೆಳಗ್ಗೆ ಬೇಗ ಎದ್ದು ಮನೆ ಅಂಗಳ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟೆ. ಮೊದಲಿಗೆ ನಾನು ಕ್ಲೀನ್ ಮಾಡಿದ್ದಿಲ್ಲ, ಹಾಗೆಯೇ ಮನೆಯೆಲ್ಲ ತೊಳೆದಿದ್ದೆ. ಆಮೇಲೆ ಸ್ವಲ್ಪ ಬೆಳಕಾದ ಮೇಲೆ ರಂಗೋಲಿ ಎಲ್ಲನೂ ಬಿಟ್ಟೆ. ನೋಡಿ, ಸಿಂಪಲ್ಲಾಗಿ ಒಂದು ಚಿಕ್ಕದು ರಂಗೋಲಿ ಬಿಟ್ಟಿದ್ದೀನಿ. ಮಂಜೆಲ್ಲ ಬೀಳೋದ್ರಿಂದ ಒಂಥರ ವಾತಾವರಣ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಈಗ ನನ್ನ ಮನೆ ಮುಂದೆ ನಾನು ಮತ್ತು ನಮ್ಮ ಜಾನಿ ಇಬ್ಬರೇ. ನೋಡಿ, ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿ ನೋಡಿ ಈ ಥರ ಸಿಂಪಲಾಗಿ ರಂಗೋಲಿ ಬಿಟ್ಟು ಹೂ ಮಡ್ಸಿದ್ದೀನಿ. ವಾತಾವರಣ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಅದಾದಮೇಲೆ ನೋಡಿ ಒಳಗಡೆ ನಾನು ಬಂದೆ. ಈಗ ರೆಡಿ ಆಗೋಣ ಅಂತ ಹೋಗ್ತಾಯಿದ್ದೆ, ಸ್ನಾನ ಮಾಡ್ಕೊಬಂದೆ. ಆಮೇಲೆ ನಾನು ಸ್ಯಾರಿನೇ ಉಟ್ಕೊಂಡೆ, ಯಾಕಂದರೆ ಹುತ್ತ ಪೂಜೆ ಮಾಡೋಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಸ್ಯಾರಿ ಉಟ್ಕೊಂಡು. ಆಲ್ರೆಡಿ ನನಗೆ ಹುಷಾರಿತ್ತಿಲ್ಲ, ತುಂಬ ಕೋಲ್ಡಾಗಿತ್ತು, ಏನು ಕೆಲಸ ಮಾಡೋಕ್ಕೂ ಆಗ್ತಿತ್ತಿಲ್ಲ. ಆಮೇಲೆ ನಾವು ಉಪವಾಸ ಇರೋದ್ರಿಂದ ಮನೆ ಜನ ಎಲ್ಲ ನಾನಿಬ್ಬರು ಮಕ್ಕಳಿಗೆ ಮ್ಯಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಮ್ಯಾಗಿ ಮಾಡಿಕೊಡ್ತಾಯಿದ್ದೆ. ನಾವು ಉಪವಾಸ ಇರ್ತೀವಿ, ಬಟ್ ಮಕ್ಳಿಗೆ ಉಪವಾಸ ಇರೋಕ್ಕಾಗೋದಿಲ್ಲ ಅಲ್ವಾ. ನಾನು ಮದುವೆ ಆದಾಗ್ಲಿಂದನೂ ನಮ್ಮ ಅತ್ತೆ ಉಪವಾಸ ಇದ್ರಂತೆ, ಅದರಿಂದ ನಾನು ಅವ್ರ ಜೊತೆ ಉಪವಾಸ ಇರ್ತಿದ್ದೆ. ನಾನು ಮತ್ತು ಮಾವ, ನಮ್ಮ ಅತ್ತೆ. ಈಗ ನಮ್ಮ ಅತ್ತೆ ಇಲ್ವಲ್ಲ, ಆದರೂ ನಾವು ನಮ್ಮ ಮಾಡೋ ಕರ್ತವ್ಯಗಳು ಮಾಡಬೇಕು ಅನ್ನೋ ಕಾರಣದಿಂದ ನಾವು ವರ್ಷ ವರ್ಷ ನಾನು ಉಪವಾಸ ಇರ್ತೀನಿ. ನನ್ನ ಜೊತೆ ನನ್ನ ಹಸ್ಬೆಂಡ್ನು ಕೂಡ ಉಪವಾಸ ಇರಿಸ್ತೀನಿ. ಮೊದಲಿಗೆ ಅವರು ಉಪವಾಸ ಇರ್ತಿದ್ದಿಲ್ಲ, ನನ್ನ ಕಡೆಯಿಂದ ಅವರು ಕೂಡ ಉಪವಾಸ. ಆಲ್ರೆಡಿ ಇವಾಗ ನಮ್ಮ ಅಪ್ಪನೂ ಕೂಡ ಉಪವಾಸ ಇದ್ದಾರೆ ನಮ್ಮ ಕಡೆಯಿಂದ. ನನ್ನ ಮಕ್ಳಿಗೆ ಇಬ್ಬರಿಗಾಗಂಗೆ ಮ್ಯಾಗಿ ಮಾಡಿದ್ದೆ. ನೋಡಿ ಮ್ಯಾಗಿ ಎಷ್ಟು ಸೂಪರಾಗಿ ಮತ್ತು ಅದು ಎಷ್ಟು ಇದಾಗಿ ಬಂದಿದೆ ನೋಡಿ. ಅದಾದಮೇಲೆ ಇಬ್ರಿಗೂ ತುಂಬ ಹಸ್ವಾಗಿತ್ತು, ಟೈಮ್ ಆಲ್ರೆಡಿ ತುಂಬ ಲೇಟಾಗಿತ್ತು, ಅದರಿಂದ ತುಂಬ ಹಸ್ವಾಗಿ ತಿಂತಾಯಿದ್ರು. ನಾನು ಮೊದಲೇ ಮಾಡಿಕೊಡ್ತೀನಿ ಅಂದೆ, ಬಟ್ ಅವರಿಬ್ಬರು ಬೇಡ ಅಂತ ಆಗ್ತಿರ್ಲಿಲ್ಲ. ನೋಡಿ ಟೈಮು ಹನ್ನೊಂದು ಕಾಲು, ಇವಾಗ ಮಾಡಿಕೊಟ್ಟೆ ತಿಂತಾಯಿದ್ರು. ಅಂದರೆ ಬೆಳಗ್ಗೆ ಹಾಲು ಬಿಸ್ಕೆಟು ತಿಂದಿದ್ರು, ಅದ್ರ ಪಾಪ ಹೊಟ್ಟೆ ಹಸಿ ಅಲ್ವಾ. ಅದಾದಮೇಲೆ ನಾನು ಮಾಮೂಲಿ ಸಿಂಪಲಾಗಿ ರೆಡಿ ಆದೆ, ಏನು ಮೇಕಪ್ ಎಲ್ಲ ಮಾಡಲ್ಲ ಮನೇಲಿದ್ದರೆ. ಆಲ್ ಆಲ್ರೆಡಿ ನಂಗೆ ಹುಷಾರು ಕೂಡ ಇತ್ತಿಲ್ವಲ್ಲ, ಅದರಿಂದ ಸಿಂಪಲಾಗಿ ರೆಡಿಯಾಗಿ ಮಕ್ಕಳು ಕರ್ಕೊಂಡು ಹುತ್ತದ ಹತ್ರ ಪೂಜೆ ಮಾಡೋಣ ಅಂತ ಹೋದ್ವಿ. ಅಂದರೆ ಇದು ನಮ್ಮ ಮನೆಯಿಂದ ಕೆಳಗೆ ಒಂದು ಹೊಲ ಇದೆ, ಆ ಬೇರೆಯವ್ರ ಜಮೀನು, ಅಲ್ಲಿ ಹುತ್ತ ಇತ್ತು. ಮೊದಲು ಒಂದು ಎರಡು ವರ್ಷ ನನ್ನ ಮನೆ ಮುಂದೆ ಒಂದು ಹುತ್ತ ಇತ್ತು, ಅಲ್ಲಿ ಮಾಡ್ತಿದ್ದೆ. ಈಗ ಅಲ್ಲಿ ಸ್ವಲ್ಪ ಸೆತ್ತೆ ಎಲ್ಲ ಇತ್ತು, ಕ್ಲೀನ್ ಮಾಡಿದ್ದಿಲ್ಲ ಅಂತ ನಾನು ಇಲ್ಲಿಗೆ ಹೋದೆ. ಇದು ಹುತ್ತ, ಇಲ್ಲೂ ಕೂಡ ಹಾವೆಲ್ಲ ಇರುತ್ತೆ ಅಂತ ಹುತ್ತನೇ ಇದು. ಅಲ್ಲಿಗೋಗಿ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ನನ್ನ ವರ್ಷ ಎಲ್ಲ ಹೀಗೇ ಸಿಂಪಲಾಗಿ ಮಾಡೋದು. ನಾನು ಹೇಗೆ ಮಾಡ್ತೀನಿ ಹಾಗೇ ಮಾಡೋದು. ನಾನು ಬೇರೆಯವ್ರು ಹೇಗೆ ಮಾಡ್ತಾರೆ ಆ ಥರ ಎಲ್ಲ ನನ್ನ ಮನಸ್ಸಿಗೆ ಹೇಗೆ ಹಿಡಿಸುತ್ತೋ ಹಾಗೆ ನಾನು ಪೂಜೆ ಮಾಡ್ತೀನಿ. ನಾನಿಲ್ಲಿ ಪ್ರಸಾದಕ್ಕೆ ಅಂತ ಅವಲಕ್ಕಿ ಮಾಡ್ಕೊಬಂದಿದ್ದೆ. ಹೋದ ವರ್ಷ ಎಲ್ಲ ಹಣ್ಣು ತುಪ್ಪ ಮಾಡ್ಕೊಂಡು ತಗೊಬಂದಿದ್ದೆ.
ಆಮೇಲೆ ಅಲ್ಲಿ ಯಾರೂ ಇರಲಿಲ್ಲ. ನಮ್ಮ ಮಾವ, ಇಬ್ಬರು ಮಕ್ಕಳು, ನಾನು, ನನ್ನ ಹಸ್ಬೆಂಡು ಮತ್ತು ಜಮೀನವರೊಬ್ಬರು ಅಜ್ಜಿ ಇದ್ದರು, ಅಷ್ಟೇ ಜನ. ಆಮೇಲೆ ನನ್ನ ಜೊತೆ ನನ್ನ ಮನೆ ಬೆಕ್ಕು ಮತ್ತು ನಮ್ಮ ಮನೆ ನಾಯಿ ಎಲ್ಲ ಬಂದಿತ್ತು. ನಮ್ಮ ಮನೆ ಅದನ್ನೇ ನಗ್ತಾಯಿದ್ರು, ನಿನ್ನ ಜೊತೆ ಇಡೀ ಪರಿವಾರನೇ ಬರ್ತಾಯಿತ್ತಲ್ಲ, ಅಷ್ಟು ಪ್ರೀತಿ ತೋರಿಸ್ಬಿಟ್ಟಿದ್ದೀಯ ಎಲ್ಲರಿಗೂ ಅಂತ. ನನ್ನ ಕಂಡ್ರೆ ನಮ್ಮನೆ ನಾಯಿಗೆ ಮತ್ತು ಬೆಕ್ಕಿಗೆಲ್ಲ ಇಷ್ಟ. ನಾಯಿ ಕೂಡ ನನ್ನ ಜೊತೆಲೇ ಬಂತು. ಬೆಕ್ಕು ಮಾತ್ರ ಅರ್ಧದಲ್ಲೇ ಕೂತಿತ್ತು. ಅದನ್ನ ವೀಡಿಯೋದಲ್ಲಿ ವೀಡಿಯೋ ಮಾಡ್ಕೊಂಡಿಲ್ಲ, ಅದನ್ನ ನಮ್ಮ ಹಸ್ಬೆಂಡ್ ವೀಡಿಯೋ ಮಾಡಬೇಕಾದ್ರೆ. ನೋಡಿ ಮಕ್ಳುಗಳೆಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ. ಮಕ್ಕಳುಗಳೆಲ್ಲ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಾವ್ರೆ ನಮ್ಮ ಅಮ್ಮ ಅಂದ್ಕೊಂಡ್ರು, ಅವ್ರಿಗೆ ಗೊತ್ತಿಲ್ಲ. ಹೀಗೆ ಬಾಯ್ ಮಾಡ್ತಾಯಿದ್ದಾರೆ ಇಬ್ಬರು ಮಕ್ಕಳು ಕೂಡ. ಇಲ್ಲಿ ಮಾವ ನನ್ನ ಮಗನ ಎತ್ಕೊಂಡು ಕರ್ಕೊಂಬಂದಿರು, ಹೊಲ್ದೊಳಗೆ ಬರ್ತಾರಲ್ಲ ಅಂತ. ಅವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಮಾಮೂಲಿ ಹೂ ನೀರೆಲ್ಲ ಹಾಕಿಬಿಟ್ಟು ಹೂ ಮಡಿಸಿ ಮತ್ತು ಸಿಂಪಲಾಗಿ ಹಣ್ಣು ಕಾಯಿ ಎಲ್ಲ ಹೊಡೆದು ಆರತಿ ಬೆಳಗಿ ಈ ಥರ ಮಾಡ್ತೀನಿ ನಾನು. ಗಂಧದ ಕಡ್ಡಿ ಎಲ್ಲ ಬೆಳಗಿ ದೀಪ ಕೂಡ ಹಚ್ಚಿದೆ. ಅಲ್ಲಿ ದೀಪ ಅದು ಹಚ್ಚಿದ್ದೀನಿ ಎರಡು ದೀಪನ, ಆದರೆ ಅದ್ರದ್ದು ವೀಡಿಯೋನ ಅದು ಕಟ್ಟಾಗಿದೆ. ಅಲ್ಲಿ ಮಾವ ಕೂತಿದ್ರು ಅನ್ನೋ ಕಾರಣಕ್ಕೆ ವೀಡಿಯೋ ಕಟ್ ಮಾಡಿದ್ದೀನಿ ನಾನು. ಸಿಂಪಲಾಗಿ ಮಾತ್ರ ತೆಗ್ದಿದ್ದೀನಿ, ನೋಡ್ಬೋದು. ಸೊ ಆಯಿತು, ಈಗ ಹಾಲು ಮತ್ತು ತುಪ್ಪನ ಬಿಡ್ತಾಯಿದ್ದೆ ನಾನು. ಮಕ್ಕಳ ಕೈಲೂ ಕೂಡ ಬಿಡಿಸ್ತಾ ಇದ್ದೆ ನಾನು. ನೋಡಿ ಅಲ್ಲಿ ದೀಪ ಕಸಿದ್ದೀವಿ, ಅದು ಗಾಳಿಗೆ ಎರಡು ಮೂರು ಸಲ ಕೆಟ್ಟೋಯ್ತಿತ್ತು. ಹಂಗೆ ಕಸಿಬಿಟ್ಟು ಸ್ವಲ್ಪ ಆಳವಾಗಿ ಹಿಂದಕ್ಕೆ ಇಟ್ಟಿದ್ದೀನಿ. ಕಡೆ ಎಲ್ಲ ಹೇಗೆ ಮಾಡ್ತಾರೋ ನಾವು ಹೀಗೆ ಮಾಡ್ತೀವಿ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಆಮೇಲೆ ನನಗೆ ಯಾರೂ ಹೇಳ್ಕೊಡಲ್ಲ, ಹೇಳ್ಕೊ ನಾನು ಯಾರು ಹೇಳೋದು ಕೇಳಲ್ಲ. ನನ್ನ ಮನಸ್ಸಿಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡೋದು. ನಾನು ನಮ್ಮನೆ ಯಾವುದೇ ರೀತಿ ಹೆಣ್ಣು ದಿಕ್ಕಿಲ್ದ ಮನೆ ಅಂದರೆ ನಮ್ಮ ಅತ್ತೆ ತೀರೋದ್ಮೇಲೆ ಎಲ್ಲ ಕರ್ತವ್ಯ ನಾನೇ ಮಾಡಬೇಕು. ಯಾರನ್ನೂ ಕೇಳೋದಿಲ್ಲ, ಹೇಳೋದಿಲ್ಲ. ನನಗೆ ಗೊತ್ತಿರೋ ತಕ್ಕಂತೆ ಮಾಡ್ತೀನಿ. ಆದರೂ ಏನೂ ಬಾಕಿ ಅಂತೂ ಮಾಡಲ್ಲ. ಇದುವರೆಗೂ ನಾನು ಯಾವುದೇ ಪೂಜೆ ಪುನಸ್ಕಾರನ ನಮ್ಮ ಅತ್ತೆಗಿಂತ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದೀನಿ. ಯಾಕಂದರೆ ನನಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ನನಗೆ ಏಜ್ ಕಮ್ಮಿ ಇದ್ದರೂ ನಾನು ಹೇಗೆ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು, ಪೂಜೆ ಪುನಸ್ಕಾರ ಮನೆ ಹೇಗೆ ಮೇಂಟೈನ್ ಮಾಡಬೇಕು ಎಲ್ಲನೂ ಕಲ್ತಿದ್ದೀನಿ. ಅಲ್ಲಿಂದ ಪೂಜೆ ಮುಗಿಸಿ ಪ್ರಸಾದ ಕೊಟ್ಟು ಮನೆಗೆ ಬಂದು ನಮ್ಮ ಅಪ್ಪನಿಗೆ ತರಕಾರಿ ಕಟ್ ಮಾಡೋಕೆ ಬಿಟ್ಟೆ, ನಮ್ಮ ಮಾವನಿಗೆ ಕಾಳುಗಳೆಲ್ಲ ಹಿಡ್ಕೊಳಕ್ಕೆ ಬಿಟ್ಟು ನಾನು ಪೂಜೆ ದೇವ್ರ ಮನೆ ಪೂಜೆ ಮಾಡೋಕ್ಕೆ ಹೋದೆ. ಯಾಕಂದರೆ ಅವರಿಬ್ಬರು ಸ್ವಲ್ಪ ಸಹಾಯ ಮಾಡಲಿ ಅಂತ. ಅಂದರೆ ಉಪವಾಸ ಇರೋದ್ರಿಂದ ಒನ್ ಟೈಮ್ ಮಾತ್ರ ಅಡುಗೆ ಮಾಡ್ಕೋಬೇಕು. ಆಮೇಲೆ ಈ ಸುಬ್ರಹ್ಮಣ್ಯ ಷಷ್ಠಿಲಿ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಸಾಂಬಾರು ಮಾಡ್ಕೊಳ್ಳೋದು ಅಲ್ವಾ, ಕಿಚಡಿ ಮತ್ತು ಪಾಯಸ ಅಲ್ವಾ. ಆದ್ದರಿಂದ ನಾವು ಎಲ್ಲರಿಗೂ ಊಟಕ್ಕೆ ಕೊಟ್ಬಿಟ್ಟು ಅಡುಗೆ ಎಲ್ಲ ಆಗಿ ಪೂಜೆ ಮುಗಿಸಿ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾನು ಡ್ರೆಸ್ ಚೇಂಜ್ ಮಾಡಿ ಮತ್ತು ನಾನು ಊಟ ಮಾಡ್ತಾಯಿದ್ದೆ. ಬೇರೆಯವರೆಲ್ಲ ಊಟ ಮಾಡೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಹಾಲ್ಕೀರು ಮಾಡಿ ಇನ್ನು ಸ್ವಲ್ಪ ಮಿಕ್ಕಿದೆ. ಆಮೇಲೆ ಸ್ವಲ್ಪ ಕಿಚಡಿ ಮಾಡಿರೋದು ಅದು ಮಿಕ್ಕಿತ್ತು. ಮತ್ತು ಇನ್ನು ಸಾಂಬಾರು ಅಂದರೆ ನಾನು ಮೊದಲಿಗೆ ವೀಡಿಯೋ ಮಾಡ್ಕೊಳ್ಳೋದು ಮರ್ತ್ಕೊಬಿಟ್ಟೆ, ಬಿಸಿಲಿದ್ದೆ. ಅದಕ್ಕೆ ಎಲ್ಲ ಆದಮೇಲೆ ತಿಂದೆಲ್ಲ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸಾರಿ, ಯಾರು ತಪ್ಪು ತಿಳ್ಕೊಬೇಡಿ. ನೋಡಿ, ಸಾಂಬಾರೆಲ್ಲ ಮಾತ್ರ ತುಂಬ ಟೇಸ್ಟಾಗಿತ್ತು, ಯಾವುದೂ ಕೂಡ ಕೆಟ್ಟೋಗಿತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ಅದಾದಮೇಲೆ ನೋಡಿ ಇಲ್ಲಿ ಅಡುಗೆ ಗಿಡ್ಗೆ ಎಲ್ಲ ಆದಮೇಲೆ ಮನೆ ಹರ್ಕೊಂಡು ಕೂತಿದ್ದೆ. ಆಮೇಲೆ ಉಪವಾಸ ಇರೋದ್ರಿಂದ ನಾವು ಬಾಳೆ ಎಲೆ ಊಟ ಮಾಡೋದು. ಅಂದರೆ ಬೇರೆಯವ್ರ ಮನೆಯೆಲ್ಲ ಹೇಗೆ ಅಂತ ನಾನು ನೋಡಿಲ್ಲ, ತಪ್ಪು ತಿಳ್ಕೊಬೇಡಿ, ಎಲ್ಲ ಹಾಗೆ ಹೇಗೆ ಅಂತಾಳಲ್ಲ ಅಂತ. ನೋಡಿ, ಮನೆಯೆಲ್ಲ ತುಂಬ ಹರ್ಗಿತ್ತು. ಇದೆಲ್ಲ ಕ್ಲೀನ್ ಮಾಡೋದು ಹೆಂಗಪ್ಪ, ಊಟ ಬೇರೆ ಆಗ್ಬಿಟ್ಟೈತೆ, ಉಪವಾಸ ಇದು ಒಂದೇ ಊಟ ಆಗಿರೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಾವು ಊಟ ಮಾಡಿದಾಗ ಟೈಮು ನಾಲ್ಕು ಗಂಟೆ. ಅದಾದಮೇಲೆ ಒಂದೂವರೆ ಗಂಟೆ ಟೈಮ್ ತೊಗೊಂಡು ಮನೆ ಕ್ಲೀನ್ ಮಾಡಿದೆ, ಮತ್ತು ಮನೆ ಸಾರಿಸುತ್ತೆ. ಈಗ ಕೆಳಗೆಲ್ಲ ಚೆಲ್ಲಿ ಅಂಟುತ್ತಿತ್ತು ಅಂತ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಹಬ್ಬ ಕೆಲಸ ಅಂದರೆ ತುಂಬ, ಹಬ್ಬಗಳು ಬಂದರೆ ಮೊದಲೂ ಕೆಲಸ, ಅಡುಗೆ ಆದಮೇಲೂ ಕೆಲಸ ಇರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you for watching and bye.